Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ದಾವಣಗೆರೆಗೆ ಬಂದ ತಕ್ಷಣ ಏನು ಮಾಡ್ತಿದ್ದಾಳೆ ಇವಳು ಅಂತ ಅಂದ್ಕೊಳ್ತಿದ್ದೀರಾ ಸ್ನೇಹಿತರೆ? ಸಿಕ್ಕಾಪಟ್ಟೆ ಹೇರ್ ರಫ್ ಆಗಿತ್ತು. ಸೊ ಹಂಗಾಗಿ ನಾನು ಅಗಸೆ ಬೀಜ ಮತ್ತು ಅಕ್ಕಿನ ಹಾಕ್ಬಿಟ್ಟು ಒಂದು ಜೆಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಜೆಲ್ ಬಗ್ಗೆ ಆಲ್ರೆಡಿ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಸೊ ನಮ್ಮ ಹೇರ್ನ ಸಾಫ್ಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಹಾಗೆ ನಮ್ಮ ಹೇರು ಗ್ರೋತ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅಕ್ಕಿ ಬಗ್ಗೆ ಗೊತ್ತು, ನೀವು ಅಕ್ಕಿ ಹಾಕಲಿಲ್ಲ ಅಂತಂದರೆ ಅಕ್ಕಿ ತೊಳೆದಿರೋ ಅಂಥ ನೀರು ಇರುತ್ತಲ್ವ, ಸೊ ಅದನ್ನು ಒಂದೆರಡು ಲೋಟ ಅಂದರೆ ನೀರು ಚಹಾ ಕುಡಿಯೋ ಲೋಟದಿಂದ ಒಂದೆರಡು ಲೋಟದಷ್ಟು ಹಾಕಿದ್ರೆ ಸಾಕು. ಅದ್ರ ಜೊತೆ ಈ ಅಗಸೆ ಬೀಜನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ರಸನ ತೆಗೀರಿ. ಬಟ್ ಅಕ್ಕಿನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆ ಥಿಕ್ನೆಸ್ ಆಗಿ ನಮಗೆ ಈ ಜೆಲ್ ಸಿಗುತ್ತೆ. ಹಚ್ಕೊಳ್ಳೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಜೆಲ್ನ ತೆಗಿತಾ ಇದ್ದೀನಿ. ಸೊ ಸ್ವಲ್ಪ ಮೊಬೈಲ್ ಅಡ್ಡ ಆಗಿಬಿಟ್ಟಿತ್ತೆ. ಸೊ ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆ ಇರುತ್ತಲ್ವ, ಸೊ ಅದರಿಂದ ಅಥವಾ ಸ್ಟ್ರೈನರ್ ಇರುತ್ತೆ ನೋಡಿ, ಅದರಿಂದನೂ ಕೂಡ ನೀವು ನೀಟಾಗಿ ತೆಗಿಬೋದು. ಸೊ ನಾನು ಇವಾಗ ಇದನ್ನೆಲ್ಲ ಜೆಲ್ನ ತೆಗ್ದ್ಕೊಂಡ್ಬಿಡ್ತೀನಿ. ಇನ್ನು ನೆಕ್ಸ್ಟು ತೆಗ್ದಿರೋ ಜೆಲ್ನ ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ನೀಟಾಗಿ ಬಾಚಣಿಗೆ ತೊಗೊಂಡು ಬಾಚ್ಕೊಂಡಿದ್ದೆ ಕೂದಲಂದರೆ ಸಿಕ್ಕೆಲ್ಲ ಬಿಡಿಸ್ಕೊಂಡಿದ್ದೆ. ಅದಾದಮೇಲೆ ಫುಲ್ ಬುಡದಿಂದ ಹಿಡಿದು ಕೆಳಗಡೆ ತುದಿ ತನಕ, ಅಂದರೆ ನಮ್ಮದು ಏನು ತಲೆ ಬುರುಡೆ ಇರುತ್ತೆ ಅಂದರೆ ಕಾಲ್ಫ್ ಅಂತ ಏನು ಕರಿತೀವಿ, ಸೊ ಅದಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಎರಡು ಸೆಕೆಂಡ್ ಈ ರೀತಿ ನಾನು ಮಸಾಜ್ ಮಾಡ್ಕೊಂಡಿರ್ತೀನಿ. ಮಸಾಜ್ ಮಾಡಿಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಒಂದು ಮಿನಿಮಮ್ ಒಂದು ಗಂಟೆನಾದರೂ ಇದನ್ನು ಬಿಟ್ಬಿಡ್ತೀನಿ. ಸೊ ಅಲ್ಲಿಗೆ ಚೆನ್ನಾಗಿ ಅದು ಅಳವೆ ಬೀಜ ಏನಾಗುತ್ತೆ ಕೂದಲಿಗೆ ಸೆಟ್ ಆಗಿರುತ್ತೆ. ಆಮೇಲೆ ಅದನ್ನು ವಾಶ್ ಮಾಡ್ಕೊಂಡು ನೋಡಿ, ಕೂದಲು ನಿಜ ಸಾಫ್ಟ್ ಆಗಿರುತ್ತೆ. ಬಟ್ ಇದು ಒಂದು ಸಾರಿಗೆಲ್ಲ ವರ್ಕ್ ಆಗಲ್ಲ. ನೀವು ಒಂದು ವಾರದಲ್ಲಿ ಒಂದು ಎರಡು ಸಾರಿನಾದರೂ ಈ ರೀತಿ ಮಾಡಿಕೊಂಡ್ರೆ ನಿಜವಾಗ್ಲೂ ವರ್ಕ್ ಆಗುತ್ತೆ. ಮಿನಿಮಮ್ ಒಂದು ಮೂರು ನಾಲ್ಕು ಸತಿ ಮಾಡ್ಕೊಂಡು ನೋಡಿ, ವರ್ಕ್ ಆಗೇ ಆಗುತ್ತೆ. ಸೊ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಇವತ್ತಿನ ಪೂಜೆ ಮಾತ್ರ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂತ ಕೇಳ್ತೀರಾ ನೋಡಿ, ಹೂವು ಎಷ್ಟೊಂದು ಸಿಕ್ಕಿದೆ ಅಂತೀರಾ. ನಮ್ಮ ಮನೆ ಎದುರಿಗೆ ಒಂದು ಗದ್ಗೆ ಇದೆ, ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೆ. ಸೊ ಅವರ ಒಂದು ಗಾರ್ಡನ್ ಥರ ಮಾಡ್ಕೊಂಡಿದ್ದಾರೆ, ಅಲ್ಲಿ ಹೂ ಸಿಕ್ಕಾಪಟ್ಟೆ ಬಿಟ್ಟಿತ್ತು. ಅವ್ರು ಸ್ವಲ್ಪ ಹೂ ಕೊಟ್ಟರು ಅಂತ ಪೂಜೆ ಚೆನ್ನಾಗಾಯಿತು.
ಸೊ ಸ್ನೇಹಿತರೆ, ಇವಾಗ ಸ್ನಾನ ಮಾಡಿಕೊಂಡೆ. ಊರಿಗೆ ಹೋಗ್ಬಿಟ್ಟು ಕೂದಲೆಲ್ಲ ರಫಾಗಿ ಹೋಗಿತ್ತು. ಸೊ ಅಲ್ಲಿ ಇಲ್ಲಿ ನೀರೆಲ್ಲ ಚೇಂಜ್ ಆಗಿಬಿಟ್ಟು ಸ್ವಲ್ಪ ನಾನು ಅಗಸೆ ಬೀಜದ ಜೆಲ್ ಮಾಡ್ಕೊಂಡ ತಕ್ಷಣ ಹಚ್ಕೊಂಡಲ್ವ, ಸೊ ಸ್ವಲ್ಪ ಸಾಫ್ಟ್ ಫೀಲ್ ಆಗ್ತಿದೆ. ಸೊ ಇನ್ನೊಂದು ಎರಡು ಸಾರಿ ಹಚ್ಕೊಂಡ್ರೆ ಫುಲ್ ಕಂಪ್ಲೀಟ್ ನಂದು ಫಸ್ಟ್ ಹೇಗಿತ್ತು ಹೇರ್ಸ್ ಸೊ ಅದೇ ಥರ ಆಗುತ್ತೆ. ಹಾಗೆ ಸಡನ್ನಾಗಿ ಅಮ್ಮ ಊರಿಂದ ಯಾಕೆ ಬಂದೆ ಅಂತಂದರೆ, ಒಂದು ಮಗಳದ್ದು ಸ್ಕೂಲ್ ಅಡ್ಮಿಷನ್ ಇದೆ. ಸೊ ಇನ್ನೊಂದು ಗೊತ್ತಲ್ವಾ ನಿಮಗೆ, ವೀಡಿಯೋದಲ್ಲೇ ಹೇಳಿದ್ದೀನಿ. ಸೊ ಅಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ರೂಮ್ ಅದು ಯಾವುದೂ ಇಲ್ಲ. ಸೊ ಪೀರಿಯಡ್ ಡೇಟ್ ಬೇರೆ ಹತ್ತಿರ ಇತ್ತು ಅಂತ ಹೇಳಿಬಿಟ್ಟು ಸೊ ನಾನು ಊರಿಂದ ವಾಪಸ್ ಬಂದೆ. ಹಾಗೆ ಇವಾಗ ಮಗಳದ್ದು ಸ್ಕೂಲ್ ಅಡ್ಮಿಷನ್ ಮಾಡ್ಸೋಣ ಅಂತ ಬಿಟ್ಟು ಹೊರಟಿದ್ದೀನಿ. ಸೊ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತೂ ಆಯಿತು. ಸೊ ಮಧ್ಯಾಹ್ನದ ಊಟ ನೋಡಬೇಕು. ಹಾಗೆ ನಮ್ಮ ಮನೆಯವರು ಮಾವಿನ ಹಣ್ಣು ಕೂಡ ತೊಗೊಂಡು ಬಂದಿದ್ದರು ಮಾರ್ಕೆಟಿಂದ. ಅದು ಬಂದಮೇಲೆ ಮಕ್ಕಳಿಗೆ ಹೆಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೊರಡೋಣ. ಸೊ ಇಬ್ಬರದು ಒಂದು ಅರ್ಧ ಅರ್ಧ ಫೀಸ್ ಕಟ್ಬಿಟ್ಟು ಅಡ್ಮಿಷನ್ ಮಾಡಿಸ್ತೀನಿ. ಹಾಗೆ ಹಿಂದಿನ ಒಂದು ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಸೊ ಮಗಳದು ಸ್ಕೂಲ್ ಚೇಂಜ್ ಮಾಡ್ತಿದ್ದೀನಿ ಅಂತ ಹೇಳಿ. ಹಾಗಿದ್ರೆ ಮಗಳಿಗೆ ಯಾವ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ತಿದ್ದೀನಿ, ಸೊ ಹೇಗಿದೆ ಆ ಸ್ಕೂಲು, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗ್ತಾ ಇಲ್ಲ, ಸೊ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಊರಿಗೆ ಹೋಗಿದ್ನಲ್ವ, ಸೊ ಅದು ಬೈಕ್ ಓಡಿಸಿನೋ ಏನೋ ಗೊತ್ತಿಲ್ಲ, ನನ್ನ ಮೊಣಕಾಲು ತುಂಬ ನೋವಾಗಿದೆ. ಬಾವು ಕೂಡ ಬಂದುಬಿಟ್ಟು ಓಡಾಡೋಕೆ ಆಗ್ತಿರ್ಲಿಲ್ಲ. ಸೊ ನಮ್ಮ ಮನೆಯವರು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ರು. ಸೊ ಇವಾಗ ಇದರಲ್ಲಿ ಒಂದು ಟ್ಯಾಬ್ಲೆಟ್ಸ್ ಬೇರೆ ನುಂಗಿದ್ದೀನಿ, ನಿದ್ದೆ ಬೇರೆ ಎಳಿತಾ ಇದೆ. ಆದರೂ ಕೂಡ ಹೋಗ್ಬಿಟ್ಟು ಅಡ್ಮಿಷನ್ ಮಾಡಿಸಿ, ಸೊ ಯಾವ ಸ್ಕೂಲ್ಗೂ ಅಡ್ಮಿಷನ್ ಮಾಡಿಸ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೋಗೋಣ ಬನ್ನಿ. ಸೊ ಸ್ನೇಹಿತರೆ, ಅಡ್ಮಿಷನಿಗೆ ಹೋಗಿದ್ದೆ, ಬಟ್ ಅಡ್ಮಿಷನ್ ಆಗಲಿಲ್ಲ. ಯಾಕೆಂದರೆ ಎಂಟ್ರೆನ್ಸ್ ಎಕ್ಸಾಮ್ ಬರ್ಸಿನೇ ಕರ್ಕೊಡ್ತಾರಂತೆ. ನನ್ನ ಮಗನಿಗೇನು ಆ ಥರ ಮಾಡಿಸ್ಲಿಲ್ಲ, ಡೈರೆಕ್ಟಾಗಿ ಕರ್ಕೊಂಡಿದ್ರು. ಸೊ ಹಾಗಾಗಿ ಡೈರೆಕ್ಟ್ ಅಡ್ಮಿಷನ್ ಮಾಡಿಸ್ಕೊಳ್ತಾರೆ ಅಂಥೇಳಿ ಇವಳನ್ನ ಬಿಟ್ಟೇ ಹೋಗಿದ್ದೆ ನಾನು ಅಕ್ಕ ಮನೆಯಲ್ಲಿ. ಸೊ ಅವ್ರೇನಂದರು, ಇಲ್ಲ ಪಾಪನ ಕರ್ಕೊಂಡೇ ಬರಬೇಕು, ಡೈರೆಕ್ಟ್ ಎಕ್ಸಾಮ್ ನಾವು ಡೈರೆಕ್ಟಾಗಿ ಕರ್ಕೊಳ್ಳೋದಿಲ್ಲ, ಸೊ ಪಾಪನ ಕರ್ಕೊಂಡೇ ಬರಬೇಕು, ನಾವು ಎಂಟ್ರೆನ್ಸ್ ಎಕ್ಸಾಮ್ ಮಾಡೇ ಕರ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಮತ್ತೆ ವಾಪಸ್ ಬಂದೆ. ನಾಳೆ ಹತ್ತು ಗಂಟೆಗೆ ಬರೋದಕ್ಕೆ ಹೇಳಿದ್ದಾರೆ. ಇನ್ನು ಗೊತ್ತಲ್ವಾ, ಸಮ್ಮರ್ ಹಾಲಿಡೇಸು ಅಂತ ಹೇಳ್ಬಿಟ್ಟು ನಮ್ಮೂರಿಗೆ ಹೋಗಿದ್ವಿ, ಅಮ್ಮ ಮನೆಗೆ ಹೋಗಿದ್ವಿ. ಸೊ ಹಂಗಾಗಿ ಬುಕ್ಕೇ ಹಿಡ್ದಿಲ್ಲ ಅವರು. ಇವತ್ತು ಸ್ವಲ್ಪ ನೋಡೋಣ, ಎಲ್ಲಾದರೂ ಏನಾದರೂ ತಪ್ತಾಳ ಅದನ್ನು ನೋಡ್ತೀನಿ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಬರೀತಾಳೆ. ನಿನ್ನೆ ಸಂಜೆ ಸ್ವಲ್ಪ ಬರೆದ್ಲು, ಇಂಗ್ಲೀಷ್ ಕಕ ಕಿಕ್ಕಿ ಅದೆಲ್ಲ ಬರೆದಿದ್ದಾಳೆ. ಬಟ್ ನೋಡೋಣ, ಎಲ್ಲಾದರೂ ಮರ್ತಿದ್ರೆ ಹೇಳ್ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಬರ್ಸೋಣ ಅಂತ ಹೇಳ್ಬಿಟ್ಟು ಕೂರಿಸಿದ್ದೀನಿ. ಹಾಗೆ ಇವಾಗ ಸಮ್ಮರ್ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಈ ಥರ ಡ್ರೆಸ್ಸಸ್ನೇ ವೇರ್ ಮಾಡಿಸಿ, ಅಂದರೆ ಸ್ಲೀವ್ಲೆಸ್ ಇರೋ ಥರದ್ದು ಆ ಥರದ್ದು ಒಂದು ಹಾಫ್ ಪ್ಯಾಂಟು ಆ ಥರ ವೇರ್ ಮಾಡಿಸಿ. ಯಾಕೆ ಅಂತಂದರೆ ತುಂಬಾ ಸ್ವೆಟ್ ಆಗ್ತಿರ್ತಾರೆ ಮಕ್ಕಳು. ಸ್ವೆಟ್ ಆಗೋದ್ರಿಂದ ಅಂದರೆ ಅಲರ್ಜಿ ಗುಳ್ಳೆಗಳು ಸ್ಟಾರ್ಟ್ ಆಗುತ್ತೆ, ಆನಂತರ ಶೀತನೂ ಕೂಡ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನಿನ್ನು ಎರಡು ಜಡೆ ಹಾಕ್ತಿದ್ದೆ, ಬಟ್ ಇವತ್ತು ಹಾಕ್ಸ್ಕೊಂಡಿಲ್ಲ ಅವಳು. ಗೊತ್ತಲ್ವ, ಮಕ್ಕಳು ಡೈಲಿ ಹಾಕಿಸ್ಕೊಳ್ಳಿ ಅಂದರೆ ಹಾಕಿಸ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಇನ್ನು ನನ್ನ ಮಗನಿಗಂತೂ ನಾವು ಬೋರ್ಡಾನೇ ಹೊಡೆಸ್ಬಿಟ್ಟಿದ್ದೀವಿ ಕೂದಲು, ಬಟ್ ಇವಳಿಗಿರಲಿ ಅಂತ ಹೇಳ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಇಲ್ಲಿ ಹೇರ್ ಕಟಿಂಗ್ ಮಾಡ್ಸೋಣ ಅಂತ ಹೇಳಿ. ಇನ್ನು ಅವನಿಗೆ ಬನ್ನಿನಲ್ಲೇ ಓಡಾಡ್ತಿರ್ತಾನೆ ಅವ್ನು, ನೀವು ನೋಡ್ತಾ ಇರ್ಬೋದು. ಈಗಂತೂ ತಿರುಗಿ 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 ಕಲ್ಲರ್ ಅಂತೂ ಸಿಕ್ಕಾಪಟ್ಟೆ ಟ್ರಾನ್ಸ್ಫರ್ ಆಗಿದೆ ನನ್ನ ಮಗಂದು. ಹೆಂಗೆ ಅಂತಂದರೆ ವೈಟಿಂದ ನೋಡಿ ಸೊ ಬ್ಲ್ಯಾಕ್ ಆಗಿಬಿಟ್ಟಿದ್ದಾನೆ, ಅಷ್ಟು ಬ್ಲ್ಯಾಕ್ ಆಗಿದ್ದಾನೆ. ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬರ್ಸೋದಕ್ಕೆ.
ಇವತ್ತು ನಾನು ವೇರ್ ಮಾಡಿದ್ದು palazzo with T shirt. So ಇದು ಪ್ಲಾಜೋ ನಾನು ನಿಮಗೆ ಶೇರ್ ಮಾಡಿಕೊಂಡೆ, ಮೆಶೋದಲ್ಲೇ ತೊಗೊಂಡಿದ್ದು. ಬಟ್ ಇದು ಟ್ರಾನ್ಸ್ಪರೆಂಟ್ ಇದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ವೇರ್ ಮಾಡ್ತಾ ಇದ್ದೀನಿ ಟಿ ಶರ್ಟ್ ಜೊತೆಗೇ. ಇಲ್ಲ ಅಂದಿದ್ರೆ ಯಾವುದಾದ್ರೂ ಕುರ್ತಿ ಜೊತೆ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಏನಿಲ್ಲ. ಸೊ ಹಂಗಾಗಿ ವೇರ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ವರ್ಕ್ ಮಾಡಿಸ್ದೆ. ಸೊ ಅದಾದಮೇಲೆ ಟಿ ವಿ ನೋಡ್ತಾ ಇದ್ದಾರೆ. ನೋಡಿ, ಈ ಸಮ್ಮರ್ಗೆ ಹೇಗೆ ಅಂತಂದರೆ ಬರೀ ಪ್ಯಾಂಟು ಮೇಲ್ಗಡೆ ಶರ್ಟೇ ಬಿಚ್ಚೋಗ್ತಿದ್ದಾರೆ. ನನ್ನ ಮಗನಿಗೇನು ನಾನು ಪ್ಯಾಂಟ್ ಹಾಕ್ಕೋಬೇಡ, ಏನಾದರೂ ಹಾಫ್ ಪ್ಯಾಂಟ್ ಥರ ಹಾಕೋ ಅಂತಂದರೆ ಅವ್ನು ಪ್ಯಾಂಟ್ ಹಾಕ್ಕೊಳ್ತಿರ್ತಾನೆ. ಅವ್ನು ಹಾಫ್ ಪ್ಯಾಂಟ್ಸ್ ಜಾಸ್ತಿ ಇಲ್ಲ, ಹಂಗಾಗಿ. ಹಾಗೆ ನಾನು ಅವ್ರನ್ನ ಟಿ ವಿ ನೋಡೋದಕ್ಕೆ ಬಿಟ್ಟು ಸ್ವಲ್ಪ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿರೋ ಸಾಂಬಾರು ಸೀಮೆ ಬದನೆಕಾಯಿ ಸಾಂಬಾರು ಮಾಡಿಕೊಂಡು ರೈಸ್ ಮಾಡಿಕೊಂಡೆ. ಸೊ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಸಾಂಬಾರು ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅನಂತರ ಪಾತ್ರೆ ತೊಳೆಯೋಣ ಅಂತ ಹೇಳಿ ನೋಡಿ ಎಷ್ಟೊಂದು ಪಾತ್ರೆಗಳಿದೆ. ಹಾಗೆ ಇದ್ರ ಜೊತೆ ಸೈಡ್ ಡಿಶ್ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಇವತ್ತು ನಾನು ಸ್ವಲ್ಪ ಹಪ್ಪಳ ಕರ್ಕೊಂಡೆ. ಅದ್ರ ಜೊತೆಗೆ ಸ್ಪೆಷಲ್ ಟಮಟೆಕಾಯಿ ಕರ್ಗಾಯಿನೂ ಕೂಡ ಕರ್ಕೊಳ್ತಾ ಇದ್ದೀನಿ. ವಿಡಿಯೋ ನನ್ನ ಮಗ ಮಾಡ್ತಾ ಇದ್ದಾನೆ, ಹಾಗಾಗಿ ಶೇಕ್ ಆಗ್ತಿದೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಹೌದಲ್ವ, ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ once again thank you so much. Love you all. Take care. Bye.